19 ಅಲ್ಲಿ ಅವ್ರು ಹೇಳಿದ್ರು ಅಂತ ನೀವು ಹೇಳಿದ್ದನ್ನ ಆ ಕಟಿಂಗ್ ನೋಡ್ಕೊಂಡೇ ಸತ್ಯ ಅಂತ ತಿಳ್ಕೊಳ್ತೀರಿ ನೀವು.
ಅಲ್ಲಲ್ಲ, ನಾನ್ ನಿನ್ನೆ ವಿಡಿಯೋನೇ ತಗೋತೀನಿ ಸರ್, ನಾನ್ ನಿನ್ನೆ ವಿಡಿಯೋನೇ ತಗೋತೀನಿ.
2014 ನರೇಂದ್ರ ಮೋದಿ ನಿನ್ನೆ ವಿಡಿಯೋ ಮಾತಾಡಿ, ನಿನ್ನೆ ವಿಡಿಯೋದಲ್ಲಿ ಮಾತಾಡಿ
ಬೆಲೆ ಏರಿಕೆ ಆಗಿಲ್ಲ ಅಂತಂತೀರಾ? ಬನ್ನಿ ಸರ್, ನೀವು ಒಂದ್ಸತಿ ಬೀದಿ ಸಾಮಾನ್ಯ ಜನರ ಜೊತೆ ಬರ್ರಿ ಸರ್.
ನಾನು ಯಾವುದ್ರ ಬೆಲೆ ಏರಿಕೆ ಆಗಿಲ್ಲ ಅಂತ ಹೇಳಿದೆ. ನಾನು ಬೆಲೆ ಏರಿಕೆ ಯಾಕೆ ಆಗಿದೆ ಅಂತ ಹೇಳಿದ್ದು, ಆಗಿಲ್ಲ ಅಂತಲ್ಲ ಹೇಳಿದ್ದು.
ಅಲ್ಲಲ್ಲ, ಬೆಲೆ ಏರಿಕೆ ನೀವು ಆಗಿಲ್ಲ ಅಂತಂತ ಹೇಳ್ತೀರಾ, ಆಗಿಲ್ಲ ಅಂತ ಹೇಳ್ತೀರಾ.
ನರೇಂದ್ರ ಮೋದಿ ಇಂಡೆಕ್ಸ್ ಎಲ್ಲಿ ಹೇಳಿದ್ದೀನಿ, ಎಲ್ಲಿ ಹೇಳಿದ್ದೀನಿ ನಾನು, ಎಲ್ಲಿ ಹೇಳಿದ್ದೀನಿ ಬೆಲೆ?
ನೀವು ಒಂದು ಸ್ಟೇಟ್ಮೆಂಟ್ ಲಾಸ್ಟ್ ವಿಡಿಯೋ ಎಂಡ್ ಅಲ್ಲಿ ನೀವು ಹೇಳ್ತೀರಾ, ಯಾವುದೇ ರೀತಿ ಬರೀ 17 ರೂಪಾಯಿ ಮಾತ್ರ ಹೆಚ್ಚಾಗಿದೆ ಅಂತ ಹೇಳ್ತೀರಾ.
17 ಪೆಟ್ರೋಲ್ ಡೀಸೆಲ್ ಬಗ್ಗೆ ಸರ್,
17 ರೂಪಾಯಿ ಹಂಗಾರೆ ನಿಮ್ಗೆ ಸಣ್ಣದ ಸರ್? 17 ರೂಪಾಯಿ ಸಣ್ಣದ ನಿಮ್ಗೆ?
7 ವರ್ಷಗಳಲ್ಲಿ 17 ರೂಪಾಯಿ ಜಾಸ್ತಿ ಆಗಿರೋದು ಅಂದ್ರೆ ವರ್ಷಕ್ಕೆ 2ರಿಂದ 2.5 ರೂಪಾಯಿ ಜಾಸ್ತಿ ಅಂತ ಅನಾಲಜಿ ಕೊಟ್ಟಿರೋದು ಅದ್ರಲ್ಲಿ. ಸರ್, ಅದು ನನ್ನ ಅನಾಲಜಿ, ನಿಮ್ಮ ಅನಾಲಜಿ ರಾಂಗ್ ಅಂತ ನೀವು ಹೇಳಿ.
ಅಲ್ಲ, ಈಗ ಇದೇ ಹಿಂದಿನ ಸರ್ಕಾರಗಳು 1 ರೂಪಾಯಿ ಜಾಸ್ತಿ ಆದ್ರೂ ತಾವು ಇದನ್ನೇ ಸಮರ್ಥನೆ ಮಾಡ್ಕೋಬೋದಿತ್ತ?
ಅದು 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 ನೀವು ಒಳ್ಳೆ ಕಥೆ ಆಯ್ತು ನೋಡಿ. ನಾನು ಯಾಕೆ ಸಮರ್ಥನೆ ಮಾಡ್ತೀನಿ ಅಂತಂದ್ರೆ, ಕರೋನಾ ಕಾಲದಲ್ಲಿ ಆಗಿರುವಂಥ ಸಮಸ್ಯೆಗಳನ್ನು ಅದು
ಇದ್ರ ಹಿಂದಿನ ಸರ್ಕಾರಗಳು 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡಿದಾಗ್ಲೂ ತಾವು ಇದೇ ರೀತಿ ಸಮರ್ಥನೆ ಮಾಡ್ಕೋತಿದ್ರ?
ಅದು ಬೇರೆ ಪ್ರಶ್ನೆ, ಅದು ಪ್ರಶ್ನೆ ಬೇರೆ. ಈಗ ಮಾತಾಡ್ತೀವಿ ಈಗ ನೋಡಿ, ನಾನು ಯಾವುದೇ ಪಕ್ಷ ಅಲ್ಲ, ನಂದು
ನಾನು ನೋಡಿ ಸರ್, ಇಲ್ಲಿ ನನಗೆ ಯಾವುದೇ ಪಕ್ಷವನ್ನ ಅಲ್ಲ, ಒಂದ್ ನಿಮಿಷ ಚಕ್ರವರ್ತಿ ಸರ್, ಪಕ್ಷ ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ನೀವು ಪಕ್ಷ ಅಲ್ವೋ ಇದುವೋ ಇದೀರೋ ಅಂತ ಅನ್ನೋದನ್ನ ನೀವು ಜನ ಗುರುತಿಸ್ತಾ ಇದ್ದಾರೆ, ಎಲ್ಲ ಜನ ನೋಡ್ತಾ ಇದ್ದಾರೆ.
ಆಗಿರ್ಲಿ ಸರ್. ನೋಡಿ, ನಾನು ಬಿಜೆಪಿಲಿ ಇರ್ತೀನೋ
ನನಗೆ ನೋಡಿ ಸರ್, ನಾನೊಬ್ಬ ಈ ದೇಶದ ಸಾಮಾನ್ಯ ಪ್ರಜೆ ಮತ್ತೆ ಈ ನಾಡಿನ ಒಬ್ಬ ಕಾಳಜಿಯುಳ್ಳ ಪ್ರಜೆಯಾಗಿ ಮಾತಾಡ್ತಾ ಇದ್ದೀನಿ.
ಸರ್,
ನನಗೆ ಸರ್ಕಾರಗಳು ಮುಖ್ಯ ಅಲ್ಲ ಸರ್, ನನಗೆ ನಮ್ಮ ಜನರ ಮತ್ತೆ ನಮ್ಮ ರೈತರ ಬದುಕಿನ ಪ್ರಶ್ನೆಯನ್ನ ಇಟ್ಕೊಂಡು ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ.
ಹಲೋ ಸರ್, ಇಲ್ಲಿ ಕೇಳಿ, ನಾನು ಅದಕ್ಕೋಸ್ಕರವೇ ಯಾರು ಬೀದಿಗೆ ಬರ್ತಿಲ್ಲ. ಯಾಕೆ ಬೀದಿಗೆ ಬರ್ತಿಲ್ಲ ಯಾರು?
ಯಾರು ಸರ್ ಬೀದಿ ಬರಕ್ ಬಿಟ್ರೆ ಅಲ್ವಾ ಸರ್ ನೀವು?
ಬೀದಿ ಯಾವ್ದಕ್ಕೆ ಈಗ 1 ರೂಪಾಯಿ 2 ರೂಪಾಯಿ
ಎಲ್ಲದಕ್ಕೂ ಕೇಸ್ಗಳಾಗ್ತಾ ಇದೀರಲ್ಲ ಬೀದಿಗೆ ಬಂದ್ರೆ.
ಯಾಕೆ ಕೇಸ್ ಹಾಕ್ತಿದ್ದಾರೆ? ಎಲ್ಲಿ ಯಾಕೆ
ಬೀದಿಗೆ ಬಂದು ಉಸಿರಾಡ ಮಾತಾಡಕ್ ಆಗ್ತಾ ಇಲ್ವಲ್ಲ ಸರ್ ಇವತ್ತು ನಾವು.
ಕಾಂಗ್ರೆಸ್ನವ್ರು ಗಲಾಟೆ ಮಾಡಿದಾಗ ಕಾಂಗ್ರೆಸ್ನವ್ರು
ಈಗ ಉದಾಹರಣೆ ನಾವೇ, ಈಗ ಉದಾಹರಣೆ ನೋಡಿ, ನಾವೇ ಈಗ ಬೆಲೆ ಏರಿಕೆ ಆಗಿದೆ ಅಂದ್ರೆ ದೇಶದ್ರೋಹಿಗಳು ಅಂದ್ಬಿಡ್ತೀರಾ ಏಕದಮ್. ಏನ್ ಮಾಡೋಣ ಹೇಳಿ?
ಎಲ್ಲಿ ದೇಶದ್ರೋಹಿಗಳು ಅಂತ ಹೇಳ್ತೀವಿ? ನೀವು ಹೇಳಿದ್ದಕ್ಕೆ ಆನ್ಸರ್ ಕೊಟ್ಟಿದ್ದಷ್ಟೇ, ಅದ್ರಲ್ಲಿ ದೇಶದ್ರೋಹಿತನದ ಪ್ರಶ್ನೆಯೇ ಇಲ್ಲ.
ಈಗ ಒಂದು ನೋಡಿ ನಿಮ್ಗೆ ಚಕ್ರವರ್ತಿ ಸರ್, ಒಂದು ಸರ್ಕಾರವನ್ನ, ನಮ್ಮ ದೇಶವನ್ನ ನೋಡಿ ಸರ್,
ಯಾಕೆ ಅಂತಂದ್ರೆ ನಿಮ್ಮ ಹೆಸರು ರೂಪೇಶ್ ಅವರೇ, ಇಲ್ಲಿ ಕೇಳಿ, ಏನಂತಂದ್ರೆ ನಾನು ನಮ್ಮ ವಿಚಾರವನ್ನು ಮಂಡಿಸಿದ್ದು ಹೌದು ತಾನೆ?
ನೀವು ಹೇಳಿದಂತ ಚಕ್ರವರ್ತಿ ಸರ್, ಒಂದು ನಿಮಿಷ ಸರ್, ನಾನು ಒಂದ್ ನಿಮಿಷ ಪೂರ್ಣ ಮಾಡಿದ್ಮೇಲೆ ನೀವು ಮಾತಾಡಿ.
ಇದು ನಮ್ಮ ವಿಚಾರ. ನನ್ನ ವಿಚಾರವನ್ನ ನೀವು ವಿರೋಧಿಸಕ್ಕೆ ಎಲ್ಲ ಅಧಿಕಾರವಂತ ಪ್ರಾಬ್ಲಮ್.
ನಾನ್ ಕೇಳ್ತಾ ಇರೋ ಸರ್, ದೇಶವನ್ನು ಆಳ್ತಕ್ಕಂಥ ಸರ್ಕಾರವನ್ನ, ಅಂದ್ರೆ ಈಗ ಯಾವ್ದು ಆಡಳಿತ ಮಾಡ್ತದೆ ಆ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರೆ ಅದನ್ನ ದೇಶದ್ರೋಹ ಅನ್ನಲ್ಲ ಸರ್.
ಆಯ್ತು ಆಯ್ತು.
ಅಕಸ್ಮಾತ್ ನಾನು ದೇಶದ ವಿರುದ್ಧ ಅಥವಾ ನನ್ನ ದೇಶದ ಸೈನ್ಯದ ವಿರುದ್ಧ ಅಥವಾ ನಮ್ಮ ದೇಶದ ಆಂತರಿಕ ವಿಚಾರದ ವಿರುದ್ಧ ಮಾತಾಡಿದ್ರೆ ಮಾತ್ರ ನಾನು ದೇಶದ್ರೋಹಿ ಆಗ್ತೀನಿ. ಅದೇ ಒಂದು ದೇಶವನ್ನು ಆಳ್ತಕ್ಕಂಥ ಸರ್ಕಾರ ತಪ್ಪುಗಳನ್ನ ಮಾಡಿದಾಗ ಅದನ್ನ ಪ್ರಶ್ನೆ ಮಾಡೋದನ್ನ ನೀವು ದೇಶದ್ರೋಹ ಅಂತ ಕರೆಯೋದಾದ್ರೆ ಇನ್ನೆಲ್ಲಿದೆ ಸರ್ ಪ್ರಜಾಪ್ರಭುತ್ವ ಇಲ್ಲಿ?
ಈಗ ಈಗ ಅದು ನನ್ಗೆ ಯಾಕೆ ಹೇಳ್ತೀರಿ? ನಾನು ಯಾವತ್ತೂ ಈ ವಿಚಾರಕ್ಕೆ ಮಾತಾಡ್ಲಿಲ್ಲ.
ಅಲ್ಲಲ್ಲ, ಸಹಜವಾಗಿ ಈ ನೋಡಿ, ಈಗ ಇಷ್ಟು ನೀವು ಹೇಳಿರ್ತಕ್ಕಂಥ ಅಷ್ಟು ವಿಡಿಯೋಗಳನ್ನ ವಿಶ್ವಗುರು ಅದೇನೇನೋ ಹೇಳ್ತೀರಾ ವಿಡಿಯೋಗಳಲ್ಲಿ, ತಾವು ಎಜುಕೇಟೆಡ್ಗಳು ತಾವು.
ಅದು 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 ನೋಡಿ, ಯಾರದ್ದನ್ನೋ ತೆಗೆದು ಇಲ್ಲಿ ಕೇಳಿ, ಯಾರದ್ದನ್ನೋ ತೆಗೆದು ಯಾರದನ್ನೋ ತೆಗೆದು ರಾಜಣ್ಣ ಅವರೇ, ಮಿಸ್ಟರ್ ರಾಜಣ್ಣ ಅವರೇ, ನೋಡಿ, ನಿಮ್ದು ಮುಗೀತು ಅಂತಂದ್ರೆ ನಾ ಮಾತಾಡ್ತೀನಿ.
ಹಾ
ಈಗ ನಾ ಮಾತಾಡೋದು ಪೂರ್ತಿ ಕೇಳಿ.
ಅಲ್ಲ, ನಾನು ಒಂದ್ ನಿಮಿಷ ಅಂತ ಕೇಳಿದೆ, ನನ್ಗೆ 30 ಸೆಕೆಂಡ್ ಮಾತಾಡಕ್ ಕೊಡ್ಲಿಲ್ಲ ನೀವು.
ಹಾ ಆಯ್ತು, ನನಗೆ ನನ್ನದೇ ಆದ ಬಿಸಿ ಶೆಡ್ಯೂಲ್ ಇದೆ, ನಾನು ಅದನ್ನು ಮುಗಿಸ್ಬೇಕು.
ಇರ್ಲಿ, ಇನ್ನೊಂದು ನಿಮಿಷದಲ್ಲಿ ಮುಗಿಸ್ತೀನಿ ಸರ್.
ಈಗ ನನಗೆ ಅದಕ್ಕೆ ಹೇಳ್ತಾರೆ ಹೇಳಿ, ಈಗ ನಿಮ್ದು ಮುಗಿದ್ರೆ ನಾ ಹೇಳ್ತೀನಿ.
ನೋಡಿ, ಇನ್ನೂ ಒಂದು ಕೇಳ್ತೀನಿ ಸರ್. ನೋಡಿ, ಮೊನ್ನೆ ಮೊನ್ನೆ ರಾಣಿ ಚೆನ್ನಮ್ಮದು ಹುಟ್ಟುದಬ್ಬ ಆಗುತ್ತೆ.
ಎಸ್,
ರಾಣಿ ಚೆನ್ನಮ್ಮ ಹುಟ್ಟುದಬ್ಬ ಆದ್ರೆ ನೀವು ಅದೇ ದಿನ ನಿಮ್ಮ ಫೇಸ್ಬುಕ್ ವಾಲ್ ಮೇಲೆ ಹಾಕೋತೀರಾ ಕನ್ನಡ ನಾಡಿನಲ್ಲಿ ಶಿವಾಜಿ ಅಂತ ಹೇಳಿ. ಯಾಕೆ ಸರ್? ರಾಣಿ ಚೆನ್ನಮ್ಮ ಹಿಂದೂ ಅಲ್ವಾ?
ಅವಳ ಬಗ್ಗೆ ನಿಮ್ಗೆ, ಆಕೆ ಬಗ್ಗೆ ನಿಮ್ಗೆ ಒಂದು ಪೋಸ್ಟ್ ಮಾಡ್ಬೇಕು ಅಂತ ಅನ್ಸಲ್ವಾ ನಿಮ್ಗೆ?
ಕನ್ನಡ ನಾಡಿನಲ್ಲಿ ಶಿವಾಜಿ ಬಂದು ಕೆಳದಿಯ ರಾಜರಿಗೆ ಗೌರವ, ಕೆಳದಿಯ ರಾಜರ ಈಗ ಆಯ್ತು, ಮುಗೀತಲ್ಲ, ಮುಗೀತಲ್ಲ, ಮುಗೀತಲ್ಲ.
ಸರ್, ನಾನು ಶಿವಾಜಿ ಬಗ್ಗೆ ಮಾತಾಡ್ತಾ ಇಲ್ಲ. ಶಿವಾಜಿ ಬಗ್ಗೆ ನಮಗೆ ಗೌರವ ಇದೆ, ಶಿವಾಜಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ರಾಯಣ್ಣನ ಪ್ರತಿಮೆ ಇಡ್ಬೇಕು ಅಂತ ಬೆಳಗಾವಿಲಿ ಅಷ್ಟು ಒದ್ದಾಡಿ ಗಲಾಟೆ ಆಯ್ತಲ್ಲ, ಯಾವ್ದಾದ್ರು ಒಂದು ಪೋಸ್ಟ್ ಬೆಂಬಲ ಕೊಟ್ರ ನೀವು ಅದಕ್ಕೆ?
ಈಗ ಮುಗಿತಾ ನಿಮ್ದು? ಈಗ ನಾನು
ಅಲ್ಲಲ್ಲ, ನಾನು ಇನ್ನೊಂದು ಪಾಯಿಂಟ್, ಅದೊಂದು ಬೆಂಬಲ ಕೊಟ್ರೆ. ಮೊನ್ನೆ ಕನ್ನಡ ಧ್ವಜವನ್ನ ನೆಡಬೇಕು ಅಂತ ಹೇಳಿ ಬೆಳಗಾವಿಯಲ್ಲಿ ಅಷ್ಟು ಹೋರಾಟ ಮಾಡಿದ್ರಲ್ಲ, ಒಂದು ಬೆಂಬಲ ಕೊಟ್ರ ತಾವು ಅದಕ್ಕೆ?
ಆಯ್ತು, ಎರಡಾಯ್ತು, ಆಯ್ತು, ಮುಗಿತಾ ನಿಮ್ದು?
ಈಗ ನೀವು ಕನ್ನಡ ನೆಲದಲ್ಲಿ ಶಿವಾಜಿ ಅಂತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತೀರಾ, ಅದೇ ಶಿವಾಜಿಯ ಮಗನನ್ನ ರಕ್ಷಣೆ ಕೊಟ್ಟಂತ ಬೆಳವಡಿ ಮಲ್ಲಮ್ಮನ ಬಗ್ಗೆ ಮಹಾರಾಷ್ಟ್ರದಲ್ಲಿ ಹೋಗಿ ಇಷ್ಟೇ ಧೈರ್ಯವಾಗಿ ತಾವು ಮಹಾರಾಷ್ಟ್ರ ನೆಲದಲ್ಲಿ ಬೆಳವಡಿ ಮಲ್ಲಮ್ಮ ಅಂತ ನಿಮ್ಗೆ ಒಂದು ಕಾರ್ಯಕ್ರಮ ಮಾಡೋ ತಾಕತ್ತಿದ್ಯಾ?
ಮುಗೀತಾ ಸರ್? ಈಗ ನಾನು ಮಾತಾಡ್ಲಾ?
ಇಷ್ಟಕ್ಕೂ ಉತ್ತರ ಕೊಡಿ ನನಗೆ.
ಇನ್ನೊಂದು ಪಾಯಿಂಟ್ ಇದೆಯಾ? ಫೈನ್. ಮೊದಲನೇದು, ಯಾರೋ ಹೇಳೋ ವಿಚಾರವನ್ನ ನೀವು ನನ್ನ ತಲೆ ಮೇಲೆ ಹೇರಬಾರ್ದು.
ಇಲ್ಲ, ನೀವು ಹೇರ್ತಾ ಇದ್ರ ಸರ್, ನಾನು ಯಾರಿಗೂ ಹೇರ್ತಾ ಇಲ್ಲ, ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅಷ್ಟೇ, ನಾನು ಯಾವ್ದನ್ನು ಹೇರ್ತಾ ಇಲ್ಲ ನಿಮ್ಮ ಮೇಲೆ.
ಇಲ್ಲ, ನೀವು ಮಾತಾಡ್ತಿರುವಾಗ ನಾನು ಮಾತಾಡ್ಲಿಲ್ಲ, ನಾನು ಮಾತಾಡುವಾಗ ನೀವು ಮಾತಾಡಬಾರ್ದು, ಪೂರ್ತಿ ಕೇಳಬೇಕು.
ಹೇಳಿ ಹೇಳಿ.
ಯಾರೋ ದೇಶದ್ರೋಹಿ ಅಂದ್ಬಿಡ್ತೀರಾ, ಅದಕ್ಕೂ ನನಗೂ ಸಂಬಂಧ ಇಲ್ದಿರೋ ಪ್ರಶ್ನೆ. ಯಾರು ಹೇಳ್ತಾರೋ ಅವ್ರನ್ನ ಕೇಳಬೇಕು. ಇದು ಮೊದಲನೇದು.
ಆದ್ರೆ ಹೇಳೋದ್ ತಪ್ಪ, ಅದು ತಪ್ಪ ಸರಿನಾ ಅದು?
ಎರಡನೇದು, ನನ್ನ ಗೊತ್ತಿಲ್ಲ, ಅದು ನೀವು ಅವ್ರ ಜೊತೆ ಮಾತಾಡಿ.
ಅಲ್ಲಲ್ಲ, ನೋ ನೋ ನೋ, ಆತರ ಹೇಳೋದು ನಿಮ್ಮ ಪ್ರಕಾರ ತಪ್ಪ ಸರಿನಾ?
ಯಾಕಂದ್ರೆ ದೇಶದ್ರೋಹಿ ಅಂತ ನನಗೂ ಹೇಳಿ ನೋಡಿ ನೋಡಿ ನೋಡಿ, ಯಾವುದೇ ವ್ಯಕ್ತಿಯನ್ನ ಅವನು ಸರ್ಕಾರವನ್ನ ಪ್ರಶ್ನಿಸಿದ ಮಾತ್ರಕ್ಕೆ ದೇಶದ್ರೋಹಿ ಆಗಲ್ಲ ಅಂತ ನನಗೆ ಯಾವಾಗ್ಲೂ ಗೊತ್ತಿದೆ.
ನಿಮ್ಮ ಪ್ರಕಾರ ತಪ್ಪ ಸರಿನಾ ಸರ್?
ನಾನು ಯಾವತ್ತೂ ಅದ್ರ
ಅಂದ್ರೆ ನಾನ್ ಕೇಳ್ತಾರ ಸರಿ ಅಂತನಾ ನಿಮ್ ಲೆಕ್ಕ?
ಅಫ್ಕೋರ್ಸ್ ನಾನು ಒಪ್ಕೋತೀನಿ.
ಓಕೆ,
ಯಾವಾಗ ನೀವು ಸರ್ಜಿಕಲ್ ಸ್ಟ್ರೈಕಿಗೆ ಪ್ರಶ್ನೆ ಮಾಡಿದ್ರೆ ದೇಶದ್ರೋಹಿಗಳೇ, ಸೈನ್ಯ ಹೇಳಿದನ್ನ ಪ್ರಶ್ನೆ ಮಾಡಿದ್ರೆ ದೇಶದ್ರೋಹಿಗಳೇ. ನೀವು ಖಾಲಿಸ್ತಾನ್ ನಾನು ವಿಷಯ ಅಂತಲ್ಲ, ನೀವೇ
ದಯವಿಟ್ಟು ನೋಡಿ ಸರ್, ವಿಷಯಾಂತರ ಮಾಡಕ್ ಹೋಗ್ಬೇಡಿ, ನಾನ್ ಕೇಳ್ತಾ ಇರೋದೇ ಬೇರೆ. ನೋಡಿ ಸರ್, ಎಂತ ಸಂದರ್ಭ ಬಂದ್ರು ನಮ್ಮ ಸೈನ್ಯವನ್ನ ಬಿಟ್ಟು ಕೊಡ್ತಕ್ಕಂತ ಮುಟ್ಟಾಳ ನಾವಲ್ಲ.
ನೋಡಿ ನೋಡಿ ಮಾತಾಡ್ತೀನಿ ಪೂರ್ತಿ, ಪೂರ್ತಿ ಕೇಳಿ.
ನಮ್ಮ ಸೈನ್ಯದ ಜೊತೆ ನಾವ್ ಯಾವತ್ತೂ ಇದೀವಿ ಸರ್.
ಹೌದೌದು, ಹೇಳ್ತಿರೋದು ನಾನು. ನೀವು ಬಿಟ್ಕೊಡ್ಲಿಲ್ಲ ಅಂತಂದ್ರೆ ನೀವು ದೇಶದ್ರೋಹಿಗಳು ಅಂತ ಹೇಳೋ ಪ್ರಶ್ನೆಯೇ ಇಲ್ಲ. ನೀವು ಸರ್ಜಿಕಲ್ ಸ್ಟ್ರೈಕ್ ಅನ್ನ ಪ್ರಶ್ನೆ ಮಾಡಿದ್ರೆ, ಖಾಲಿಸ್ತಾನಿಗಳ ಬೆಂಬಲಕ್ಕೆ ನಿಂತ್ರೆ, ದೇಶ ಒಡೆಯೋದಕ್ಕೆ ನಿಂತ್ರೆ, ನಾನು ನಿಮ್ಗೆ ಹೇಳ್ತಿಲ್ಲ ಸರ್, ನಾನು ನಿಮ್ಗೆ ಹೇಳ್ತಿಲ್ಲ, ನಾನು ಕ್ಲಾರಿಟಿ ಕೊಡ್ತಿರೋದು, ರೂಪೇಶ್ ಅವರ ಪೂರ್ತಿ ಕೇಳಿ, ನಾನು ಕ್ಲಾರಿಟಿ ಕೊಡ್ತಿರೋದು.
No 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 no, ವಿಷಯ ಬೇರೆ ಕಡೆ ಹೋಗ್ತಾ ಇದೆ, ನನ್ನ ಪ್ರಶ್ನೆ ಬೇರೆ ಇದೆ ಇಲ್ಲಿ. ನೀವು ಮತ್ತೆ ಎಲ್ಲೋ ತಿರುಗ್ತಾ ಇದ್ದೀರಾ ನೀವು.
ಮೊದಲನೇದು, ದೇಶದ್ರೋಹಿಗಳು ಅನ್ನೋದು ಯಾರು ಈ ತರದ ವಿಚಾರಗಳನ್ನ ಮಾತಾಡ್ತಾರೋ ಅವ್ರಿಗೆ ಹೇಳ್ಬೇಕು, ಅದ್ರಲ್ಲಿ ಯಾವ ಅನುಮಾನವೂ ಇಲ್ಲ, ನಾನು ಅದ್ರ ಪರವಾಗಿದ್ದೀನಿ. ಇದು ಮೊದಲನೇದು. ಇನ್ ಎರಡನೇದು, ಅದು ನೀವು ಅವ್ರನ್ನ ಕೇಳ್ಕೊಳ್ರಿ, ಮತ್ತೆ ಮಾತಾಡ್ತೀರಲ್ಲ ನೀವು, ಮತ್ತೆ ನನಗೆ ಕೇಳ್ತೀರಿ, ನೀವು ಮತ್ತೆ ನನ್ನನ್ನು ಪ್ರಶ್ನೆ ಮಾಡುವಂತಿಲ್ಲ ಆ ವಿಚಾರವಾಗಿ.
ಬೆಲೆ ಏರಿಕೆ ಬಗ್ಗೆ ಪ್ರಶ್ನೆ ಮಾಡಿದ್ರೆ ದೇಶದ್ರೋಹಿ ಅಂತಾರೆ. ಅಲ್ಲ, ಇದು ತಪ್ಪೋ ಸರಿನಾ ಅಂತ ನಿಮ್ಮನ್ನು ಕೇಳ್ತಾ ಇದ್ದೀನಿ ಸರ್.
ಅದು ಯಾರು ಕೇಳ್ತಾರೋ.
ಬೆಲೆ ಏರಿಕೆ ಮತ್ತು ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಈಗ ಖಾಸಗಿ.
ಈಗ ನೀವು ಹಂಗ್ ಮಾತಾಡಿದೆ ಚಕ್ರವರ್ತಿಯವರು.